Taste Daily. Taste the Daily.
ಗಲಾಟೆ, ಕಾಂತಾರ ಸ್ಟೈಲ್ನಲ್ಲಿ ಹಲ್ಲೆ. ಸರ್ವೆ ಮಾಡುವಾಗ ಏಕಾಏಕಿ ಬೆಂಕಿ ಹಿಡ್ಕೊಂಡು ಬಂದ ವ್ಯಕ್ತಿ, ಬೆಂಕಿ ಹಿಡ್ಕೊಂಡು ಕೂಗುತ್ತಾ ಓಡಿ ಬಂದು ವ್ಯಕ್ತಿಯಿಂದ ಹಲ್ಲೆ ಮಾಡಲಾಗಿದೆ. ಜಮೀನು ಸರ್ವೆ ಮಾಡ್ತಿದ್ದ ಅಧಿಕಾರಿಗಳು, ಪೊಲೀಸರು ಎಲ್ಲರೂ ಶಾಕ್ ಆಗ್ಬಿಟ್ಟಿದ್ದಾರೆ. ಏಕಾಏಕಿ ಓಡ್ ಬಂದು ಸರ್ವೆ ಸ್ಥಳದಲ್ಲಿ ನಿಂತಿದ್ದ ಮಹಿಳೆ ಮೇಲೆ ಹಲ್ಲೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪದ ಚಿಕ್ಕನಗುಂಡಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಅಣ್ಣ ತಮ್ಮಂದಿರ ನಡುವೆ ಪಿತ್ರಾರ್ಜಿತ ಆಸ್ತಿಗಾಗಿ ಗಲಾಟೆ. ಕೊಪ್ಪ ಜೆಎಂಎಫ್ಸಿ ಕೋರ್ಟ್ನಿಂದ ಸರ್ವೆ ನಡೆಸುವಂತೆ ಆದೇಶವನ್ನು ನೀಡಲಾಗಿತ್ತು. ಈ ವೇಳೆ ಸರ್ವೆ ಕಾರ್ಯ ನಡೆಯುವಾಗ ಹೈಡ್ರಾಮನೇ ನಡೆದುಬಿಟ್ಟಿದೆ. ಮಕ್ಕಳ ಜೊತೆ ಜಾಗಟೆ ಬಡಿಯುತ್ತಾ ಸ್ಥಳಕ್ಕೆ ಬಂದಂತ ಸುರೇಶ್ ತಮ್ಮನ ಹೆಂಡತಿ ರಮ್ಯಾ ಮೇಲೆ ಹಲ್ಲೆ ಮಾಡಿದ ಸುರೇಶ್.
ಪೊಲೀಸ್ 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 ಏನ್ ಮಾಡ್ತಿದ್ದೀರಿ ನೀವು? ಸುಮ್ಮನೆ ಸುಮ್ಮನೆ. ಏಯ್ ಸುಧಾ, ಏಯ್ ನೀವು ಈ ಕಡೆ ಬಾ. ವಿಡಿಯೋ ಮಾಡಿದ್ರಾ? ಬೇಡ ಬೇಡ, ನಂತರ ಇಲ್ಲ. ಪೊಲೀಸ್ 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 ಏನ್ ಮಾಡ್ತಿದ್ದೀರಿ ನೀವು? ಸುಮ್ಮನೆ ಸುಮ್ಮನೆ. ಏಯ್ ಸುಧಾ, ಏಯ್ ನೀವು ಈ ಕಡೆ ಬಾ. ಹಾ, ಮತ್ತೆ ಅಲ್ಲೊಂದು ಸ್ವಲ್ಪ ಹಿಂಗೆ ಕ್ರಾಸಿಂಗ್ ಸುತ್ತ ಬರುತ್ತೆ. ಪೊಲೀಸ್ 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 ಏನ್ ಮಾಡ್ತಿದ್ದೀರಿ ನೀವು? ಸುಮ್ಮನೆ ಸುಮ್ಮನೆ.
ನಿನ್ನೆ ದಿನ ನಮ್ದು ತಂದೆ, ನಮ್ಮ ಮನೆಯವ್ರ ತಂದೆದು ಪಿತ್ರಾರ್ಜಿತ ಆಸ್ತಿಗೋಸ್ಕರ ನಾವು ಕೋರ್ಟ್ ಆದೇಶದಂತೆ ಹೋಗಿದ್ವಿ ಜಾಗಕ್ಕೆ. ಆ ಸಮಯದಲ್ಲಿ ನಮ್ಮ ಮನೆಯವ್ರದ್ದು ಅಣ್ಣ ಆಗ್ಬೇಕು ಸುರೇಶ್ ಅಂತ ಹೇಳ್ಬಿಟ್ಟು, ಅವರು ನಮ್ಮ ದೈವ ಬಂದ ರೀತಿಯಲ್ಲಿ ದೊಂದಿ ಹಚ್ಕೊಂಡ್ಬಿಟ್ಟು ಒಂದು ಇದನ್ನ ಏನೋ ಒಂದಕ್ಕೆ ದೊಂದಿ ಹಚ್ಕೊಂಡ್ಬಿಟ್ಟು ಅದನ್ನ ತಗೊಂಬಂದು ಸುಡ್ಲಿಕ್ಕೆ ಅಂತ ಹೇಳಿ ನೋಡಿದ್ರು. ಸೊ ಸುಟ್ಟು ದೈವ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ರ ಮೇಲೂ ಅಟ್ಯಾಕ್ ಮಾಡಿದ್ದಾನೆ ಆಟೋ ಸುರೇಶ್ ಅಂತ ಹೇಳಿ ಇವರು. ನಮ್ಗೂ ಕೂಡ ಅದ್ರ ನಂತರದಲ್ಲಿ ಆ ದೊಂದಿಯಲ್ಲಿ ತಗೊಂಡು ವಿಡಿಯೋ ಮಾಡ್ತೀಯ ಅಂತ ಹೇಳ್ಬಿಟ್ಟು ನಾವು ಮಾಡಿರೋದು ಆಕ್ಚುಲಿ ಇದಕ್ಕೆ ಏನಕ್ಕೆ ಅಂದ್ರೆ ಸರ್ವೆ ಮಾಡ್ತಾ ಇರೋದನ್ನ ನಮ್ಗೆ ಐ ಪ್ರೂಫಿಗೋಸ್ಕರ ನಾವು ಮಾಡ್ಕೊಂಡಿರೋದು. ಅವ್ರು ಮಾಡಿರೋದು ಯಾವ್ದಕ್ಕೂ ನಾವು ಹೋಗಿಲ್ಲ ಅಂತ ಸಂದರ್ಭದಲ್ಲಿ ಅವ್ರು ನಮ್ಮನ್ನ ಅಟ್ಯಾಕ್ ಮಾಡಿದ್ರು.
ದೈವ ಬಂದಿದೆ ಅಂತ ಹೇಳ್ಬಿಟ್ಟು ಹೊಡೆದು ಹಲ್ಲೆ ಮಾಡಿದ್ದಾರೆ. ಈ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಯಾವ ಟೈಮಲ್ಲಿ ಎಲ್ಲಿ ಏನ್ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಇವರು ಮಾನಸಿಕವಾಗಿ ಈ ರೀತಿ ಮಾಡ್ತಿದಾರೋ ಇಲ್ಲ ಬೇಕು ಅಂತ ಮಾಡ್ತಿದಾರೋ ಗೊತ್ತಿಲ್ಲ. ನಿನ್ನೆ ಕೂಡ ಬೇರೆಯವ್ರ ಹತ್ರ ಹೇಳಿದಾರಂತೆ ಇವರು, ನನ್ಗೆ ಮಾನಸಿಕ ಅಲ್ಲ, ಅವರಿಗೆ ಆಸ್ತಿ ಏನು ಕೊಡ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತುಂಬಾ ಜನ ಹತ್ರ ಹೇಳಿದಾರಂತೆ. ಹೀಗೆ ಅಂತ ನಾನ್ ಬೇಕು ಅಂತ ಮಾಡ್ತಾ ಇರೋದು ಇದನ್ನ, ಅವ್ರು ಬಿಟ್ಟು ಓಡ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಬೆದರಿಕೆ ಹಾಕ್ತಿದ್ದಾರೆ. ಈ ಮಹಿಳೆಯರ ಮೇಲೆ ಈ ರೀತಿ ದೌರ್ಜನ್ಯ ಮಾಡೋದು ತುಂಬಾ ಅಸಹನೀಯ ಅಂತ ಹೇಳಿ ಅನಿಸ್ತಾ ಇದೆ. ನಾವೀಗ ಒಂಟಿ ಮಹಿಳೆಯರು ಆಚೆ ಈಚೆ ಸುತ್ತ ಬರ್ಬೇಕಾಗತ್ತೆ, ಸಮಸ್ಯೆ ಆಗತ್ತೆ. ಈ ರೀತಿ ಅವರು ಫೇಕ್ ದೈವಗಳು ಅಂತ ಹೇಳ್ಬಿಟ್ಟು ಮತ್ತೇನೋ ವಾಮಾಚಾರ ಎಲ್ಲ ಮಾಡಿ ತಂದ್ಬಿಟ್ಟು ತೋಟದಲ್ಲೆಲ್ಲ ಕಟ್ಬಿಟ್ಟಿದ್ದಾರೆ, ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಜಾಗಕ್ಕೆಲ್ಲ ಏನೋ ಮಾಡುವಂತದೆಲ್ಲ ಮಾಡ್ತಾ ಇದ್ದಾರೆ. ಇದು ಯಾವ ಉದ್ದೇಶದಿಂದ ಮಾಡ್ತಾರೋ ಗೊತ್ತಿಲ್ಲ. ಆದ್ರೂ ಸ್ವಲ್ಪ ಜನಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡ್ರೆ ತುಂಬಾ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಕಾಂತಾರ ಸಿನಿಮಾ ಎಫೆಕ್ಟ್ ಈ ಆಸ್ತಿ ಜಗಳದಲ್ಲೂ ಬಂದಂಗಿದೆ.
ಚಿಕ್ಕಮಗಳೂರು ಜಿಲ್ಲೆ koppa taluk ಇನ ಚಿಕ್ಕನಗುಂಡಿ ಗ್ರಾಮದಲ್ಲಿ ಘಟನೆ ಕೂಡ ನಡೆದಿರುವಂತದ್ದು. ಒಂದ್ ರೀತಿ ಇದು ನೋಡ್ತಾ ಇದ್ರೆ ಸಿನಿಮಾವನ್ನು ಮೀರಿಸುವಂತಹ ಆ ಜಮೀನು ಗಲಾಟೆ ಎಂಬುದಂತೆ ಈಗಾಗಲೇ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಯಾಕಂದ್ರೆ ಜಮೀನು ಸರ್ವೆಗೆ ತೆರಳಿದ್ದಂತಹ ಅಧಿಕಾರಿಗಳ ಮೇಲೆ ಈಗಾಗಲೇ ಹಲ್ಲೆಗೆ ಮುಂದಾಗಿರ್ತಕ್ಕಂಥದ್ದು. ಆ ದೃಶ್ಯಾವಳಿಗಳನ್ನ ನೋಡ್ಬೋದು. ಸರ್ವೆ ಮಾಡುವಾಗ ಏಕಾಏಕಿ ಕೈಯಲ್ಲಿ ಬೆಂಕಿ ಹಿಡಿದುಕೊಂಡು ಓಡಿ ಬಂದಂತಹ ವ್ಯಕ್ತಿ ಮೈ ಮೇಲೆ ದೇವರು ಬಂದಂತೆ ಆಡಿರುವುದು ಅಧಿಕಾರಿಗಳಿಗೆ ಶಾಕ್ ಕೂಡ ಆಗಿದೆ. ಸರ್ವೆ ಮಾಡುವ ಸ್ಥಳಕ್ಕೆ ಬಂದಂತಹ ಬಂದ ಅಧಿಕಾರಿಗಳ ಜೊತೆಗೆ ಒಂದ್ ರೀತಿ ದೈವ ಬಂದಂತೆ, ದೈವ ಬಂದಿದೆ ಮೈ ಮೇಲೆ ಅನ್ನುವ ರೀತಿಯಲ್ಲಿ ಆತ ನಡೆದುಕೊಂಡಿದ್ದಾನೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬಂದಿದೆ. ಜೊತೆಗೆ ಈ ಆ ದೃಶ್ಯವನ್ನು ನೋಡಿ ಆ ಸ್ಥಳದಲ್ಲಿದ್ದಂತಹ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗಿದೆ, ಪೊಲೀಸರಿಗೆ ಶಾಕ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಏನು ಮಕ್ಕಳೊಂದಿಗೆ ಅಂದ್ರೆ ಆ ದೈವ ಬಂದಿರುವ ರೀತಿಯಲ್ಲಿ ವರ್ತನೆ ಮಾಡಿದಂತಹ ಸುರೇಶ್ ಎಂಬ ವ್ಯಕ್ತಿ ಏನಿದ್ದಾನೆ, ಆತ ಮಕ್ಕಳೊಂದಿಗೆ ಜಗಾಟೆ ಬಡಿಯುತ್ತಾ ಸರ್ವೆ ನಡೆಸಿದಂತಹ ಸ್ಥಳಕ್ಕೆ ಬಂದಂತಹ ಸುರೇಶ್ ಮತ್ತೆ ಸುರೇಶ್ ಅಣ್ಣ ಆ ತಮ್ಮರ ನಡುವೆ ಪಿತ್ರಾರ್ಜಿತ ಆಸ್ತಿಗಾಗಿ ಇದು ಗಲಾಟೆ ಆಗಿರ್ತಕ್ಕಂಥದ್ದು. ಕೊಪ್ಪ ಜೆಎಂಎಫ್ಸಿ ಕೋರ್ಟ್ ನಿಂದ ಸರ್ವೆ ನಡೆಸುವಂತೆ ಆದೇಶವನ್ನು ಮಾಡಲಾಗಿತ್ತು. ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಬಂದಂತಹ ವೇಳೆ ಈ ರೀತಿಯಾದಂತಹ ಘಟನೆ ನಡೆದಿದೆ. koppa police ಠಾಣೆಯಲ್ಲಿ ಆ ದೂರನ್ನು ಕೂಡ ನೀಡಿರುವಂತಹ ಆ ಅವರ ಸಂಬಂಧಿ ಏನಿದ್ದಾರೆ ರಮ್ಯಾ ದೂರನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀಡಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪೊಲೀಸ್ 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 ಏನ್ ಮಾಡ್ತಿದ್ದೀರಿ ನೀವು? ಸುಮ್ಮನೆ ಸುಮ್ಮನೆ ಉಮೇಶ್. ಏಯ್ ಸುಧಾ, ಏಯ್ ನೀ ನೀವು ಈ ಕಡೆ ಬಾ. ವಿಡಿಯೋ ಮಾಡಿದ್ರಾ?
ನೀವು ಮಾಡಿದ್ರೇನ್ರಿ?